ಇಷ್ಟಪಡೋದು.
ಸರ್, ರೇವಣ್ಣ ಪ್ರಕರಣ ಈ 14 ಕ್ಷೇತ್ರಗಳ ಚುನಾವಣೆ ಮೇಲೆ ಏನಾದ್ರು ಪರಿಣಾಮ ಆಗುತ್ತಾ?
ಏನಣ್ಣ,
ರೇವಣ್ಣ ಪ್ರಕರಣ, Prajwal Revanna,
ರೇವಣ್ಣ ಒಂದು ಪ್ರಕರಣ ಏನೀಗ ಚರ್ಚೆ ಆಗ್ತಾ ಇದೆ, ಈ 14 ಕ್ಷೇತ್ರಗಳ ಮೇಲೆ ಏನಾದ್ರು?
ಕಾನೂನು ತನ್ನದೇ ಆದಂಥ ಕ್ರಮ ಕೈಗೊಳ್ಳುತ್ತೆ. ಇದು ಚುನಾವಣೆ ಮೇಲೆ ಯಾವುದೇ ಪರಿಣಾಮ ಆಗೋದಿಲ್ಲ. ನಾನು ಇವತ್ತು ನಿಮ್ಗೆ ಹೇಳೋಕ್ಕೆ ಇಚ್ಛೆ ಪಡ್ತೇನೆ, BJP JDS ಒಂದಾಗಿ ಚುನಾವಣೆ ಎದುರಿಸುತ್ತೆ. ದೇವೇಗೌಡರು ಆರೋಗ್ಯ ಸುಧಾರಿಸಬೇಕು, ಅವರು ಆರೋಗ್ಯವಾಗಿ ಓಡಾಟ ಮಾಡಬೇಕು. ಯಾವುದೇ ಕಾರಣಕ್ಕೆ ನಮ್ಮ ಹೊಂದಾಣಿಕೆಯಲ್ಲಿ ಯಾವುದೇ ರೀತಿಯ ಬಿರುಕು ಆಗೋದಿಲ್ಲ. ಒಟ್ಟಾಗಿ ಒಂದಾಗಿ ಈ ಚುನಾವಣೆಯನ್ನು ಎದುರಿಸ್ತೇವೆ. ನಿಶ್ಚಿತವಾಗಿ ಅದರ ಪರಿಣಾಮ BJP JDS ಒಟ್ಟಾಗಿ 28ಕ್ಕೆ 28 ಲೋಕಸಭಾ ಕ್ಷೇತ್ರ ನಾವು ಗೆಲ್ತೇವೆ.
ಸರ್, ಅದೆಷ್ಟೋ ದಶಕಗಳಿಂದ ರಾಜಕೀಯ ಜೀವನ ನಡೆಸ್ಕೊಂಡು ಬಂದಿರುವಂಥ ದೇವೇಗೌಡರ ಕುಟುಂಬದಲ್ಲಿ ಈ ರೀತಿಯಲ್ಲಿ ಒಂದು ಬದಲಾವಣೆ ಆಗುತ್ತೆ ಅಂದ್ರೆ, ಸೊ ರಾಜಕೀಯ ಜೀವನ ಹೇಗೆ ದೇವೇಗೌಡರು ಯಾವ ತರ ಇದು ಮಾಡ್ಕೊಂಡು ಹೋಗ್ತಾರೆ ನೇರ?
ದೇವೇಗೌಡರು ಯಾವ ರೀತಿ ಧೈರ್ಯ ಹೇಳ್ತೀರಾ?
ದೇವೇಗೌಡರು ಯಾವ ರೀತಿ ಈ
ಬಹಳ ವರ್ಷದಿಂದ ರಾಜಕೀಯ ಮಾಡಿದ ಮೇಲೂ ದೇವೇಗೌಡರ ಕುಟುಂಬದಲ್ಲಿ ಈ ಥರ ಆಯ್ತಲ್ಲ, ಹೇಗೆ ಮುಂದಿನ ರಾಜಕೀಯ ಇದು ಹೇಗೆ ಸಾಂತ್ವನ ಹೇಳ್ತೀರಿ ದೇವೇಗೌಡರಿಗೆ?
ಇಲ್ಲ, ನಾನು ದೇವೇಗೌಡರಿಗೆ ಇಷ್ಟೇ ನಿಮ್ಮ ಮೂಲಕ ವಿನಂತಿ ಮಾಡುವಂಥದ್ದು, ಈ ಘಟನೆ ಏನಾಗಿದೆ ಆ ಬಗ್ಗೆ ದೇವೇಗೌಡರು ತಲೆ ಕೆಡಿಸ್ಕೊಳ್ದೇನೆ ಅವರು ತಮ್ಮ ಆರೋಗ್ಯದ ಕಡೆ ಗಮನ ಕೊಡಬೇಕು ಅಂತ ವಿನಮ್ರವಾಗಿ ಅವರು ವಿನಂತಿ ಮಾಡ್ತೇನೆ. ಕಾನೂನು ತನ್ನದೇ ಆದಂಥ ಕ್ರಮವನ್ನು ಕೈಗೊಳ್ಳುತ್ತೆ.